ಅಂತಾರಾಷ್ಟೀಯ ಯೋಗ ದಿನದ ಇಳಿಗೇರಿಕೆ ಯೋಗ ದಿನಕ್ಕೆ ಈಗ ನೂರು ದಿನಗಳಿಗಿಂತ ಕಡಿಮೆ ಸಮಯ ಉಳಿದಿದೆ ನೀವು ಇದುವರೆಗೂ ನಿಮ್ಮ ಜೀವನದಲ್ಲಿ ಯೋಗಾಭ್ಯಾಸ ಸೇರಿಕೊಂಡಿಲ್ಲ ಇನ್ನೂ ವಿಳಂಬವಾಗಿಲ್ಲ ಈಗ ಖಂಡಿತವಾಗಿಯೂ ನಿಮ್ಮ ದಿನಚರಿಯಲ್ಲಿ ಯೋಗ ಸೇರಿಸಿಕೊಳ್ಳಿ ಹತ್ತು ವರ್ಷಗಳ ಹಿಂದೆ ಎರಡ್ ಸಾವಿರದ ಹದಿನೈದರ ಜೂನ್ ಇಪ್ಪತ್ತೊಂದರಂದು ಪ್ರಥಮ ಯೋಗ ದಿನ ಆಚರಿಸಲಾಯಿತು ಯೋಗಕ್ಕೆ ವಿರಾಟ್ ಮಹೋತ್ಸವ ಈಗಂತೂ ಮಾನವ ಈ ದಿನವು ಯೋಗ ಹಬ್ಬದ ಬೃಹತ್ ಉತ್ಸವದಲ್ಲಿ ಭಾರತದಿಂದ ಮನುಕುಲಕ್ಕೆ ದೊರೆತ ಅಮೂಲ್ಯ ಎರಡ್ ಸಾವಿರದ ಇಪ್ಪತ್ತೈದರ ಯೋಗ ದಿನದ ಘೋಷವಾಕ್ಯವೆಂದರೆ ಅರ್ಥ ಒಂದು ಭೂಮಿ ಒಂದು ಯೋಗ ಎನ್ನುವುದಾಗಿದೆ ಅಂದರೆ ನಾವು ಯೋಗದ ಮುಖಾಂತರ ಇಡೀ ವಿಶ್ವವನ್ನು ಆರೋಗ್ಯಪೂರ್ಣವನ್ನಾಗಿ ಮಾಡಬೇಕೆಂದು ಬಯಸುತ್ತೇವೆ